ನಿಂತ್ಕಳ. ಏನೇ ಒಳ್ಳೆ ಕೊಬ್ಬದ್ ಕೊಬ್ಬದ್ ಕುರಿ ಹೋದಂಗ ಹೋಗ್ತಾ ಇದೀಯಾ? ಅಲ್ಲಿಂದ ಒಂದೇ ಸಮನೆ ರಾಣಿ ರಾಣಿ ಅಂತ ಬಡ್ಕೊಳ್ತಾ ಇದೀನಿ, ಕೇಳಿಸ್ತಿಲ್ವೇ? ಕಿವಿ ಕಿವುಡೆ. ಏನೇ ಕೈಲಿ ಟಿಫನ್ ಬಾಕ್ಸು?
ಅದಾ ನಾಟಿ ಕೋಳಿ ಸಾರ್ ಮಾಡಿದ್ನಾ?
ಚಿನ್ನ, ನನ್ಗೋಸ್ಕರ ಮೈಸೂರಿಂದ ನಾಟಿ ಕೋಳಿ ಸಾಂಬಾರ್ ತಕೊಂಡ್ ಬಂದಿದೆ ಅಂದ್ರೆ ಈ ಮಾವನ್ ಮೇಲೆ ಎಷ್ಟೊಂದ್ ಪ್ರೀತಿ ಇಟ್ಕೊಂಡಿದೆ, ಕೊಡೆ ಬೇಗ.
ಅದು ಎಷ್ಟ್ ದಿನದಿಂದ ಬರ್ಗೆಟ್ ನಿಂತಿದ್ದೆ ತಿಂದೆ ನೀನು ಅಂತ. ಯಾಕೆ ನಿಮ್ಮವ್ವ ಮಾಡಾಕ್ತಾ ಇಲ್ವೇ?
ಬೆಳಗ್ಗೆಯಿಂದ ಟೆನ್ಷನ್ ಕಣೆ, ನಾನು ತಿನ್ಲಿಲ್ಲ, ಬೆಳಗ್ಗೆ ಹೋಗಿ ತಿಂತೀನಿ.
ಬಂದ್ಬಿಡು, ಚೆನ್ನಾಗಿ ಹಾಕ್ ಕೊಟ್ಬಿಡ್ತೀನಿ, ತಿಂದ್ಬಿಟ್ಟು ಗೋಡೆ ಕಡೆ ಮಕಾಕ್ ಮಲಿಕೊಬಿಡುವೆ. ಇದನ್ನೇ ನಿನಗ್ ತಗೊಂಬಂದಿದೀನಿ ಅಂತ ತಿಳ್ಕೊಂಡಿದ್ಯಾ?
ಇನ್ಯಾರ್ಗೆ?
ಇದು ನಮ್ ದನಿನ್ ಡಾಕ್ಟ್ರಿಗೆ.
ದನಿನ್ ಡಾಕ್ಟ್ರಿಗ? ಅಯ್ಯೋ ಬಡತದ ಈ ಮಾವ, ಮದುವೆ ಆಗುವ ಮಾವ ಕಣ್ಣಲ್ಲಿ ಕಣ್ಣಿಟ್ಟು ಮನ್ಸಲ್ಲಿ ಮನ್ಸಿಟ್ಟು ಕಾಯ್ತಾ ಇದ್ರೆ ಎಲ್ಲಿಂದೋ ಬಂದಿರುವ ದನಿನ್ ಡಾಕ್ಟ್ರ್ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ ತೋರ್ತಾ ಇದೀಯಾ?
ಲೋ ಕೆಂಚ್ ಮಾವ ಬಾಯ್ಲಿ,
ಹೇಳ.
ಪಾಪ ಮಾವ, ಕೈ ತೆಗಿಬೇಕಂತೆ, ತೆಗಿ, ನೋವಾಯ್ತದೆ ಅವ್ರಿಗೆ. ಮತ್ತೆ ಎಲ್ಲೋ ದೂರದಿಂದ ಬಂದಿದ್ದಾರೆ, ಈ ಊರಲ್ಲಿ ಅವ್ರಿಗೆ ನೆಂಟ್ರಿಲ್ಲ, ಫ್ರೆಂಡ್ಸ್ ಇಲ್ಲ, ಯಾರಂದ್ರೆ ಯಾರು ಇಲ್ಲ. ಅದಕ್ಕೆ ಪಾಪ ನಾಟಿ ಕೋಳಿ ಸಾರ್ ಮಾಡಿದಿನಲ್ಲ ಅಂತ ತಗೊಂಡೋಗ್ ಕೊಡೋಣ ಅಂತ ಹೋಗ್ತಾ ಇದ್ನಪ್ಪ.
ಏ ಬಿತ್ರೆ ಬಿಣ್ಣಾರ್ಗಿತ್ತೆ ಚಿತ್ರಾಂಗಿನೇ, ಇವತ್ ನಾಟಿ ಕೋಳಿ ಸಾಂಬಾರ್ ತಕೊಂಡೋಯ್ತೀಯ, ಚಿಕನ್ ಪಲಾವ್ ತಕೊಂಡೋಯ್ತೀಯ, ಮಟನ್ ಪಲಾವ್ ತಕೊಂಡೋಯ್ತೀಯ. ನೋಡ್ತಾ ನೋಡ್ತಾ ಕೊನೆಗೆ ಅವನ್ನ ಲೋ ಮಾಡಕ್ ಶುರು ಮಾಡ್ಬಿಟ್ರಿ. ಏನ್ ಮಾಡಿ?
ಹೌದು ಮಾವ, ನನಗೂ ಅವ್ರನ್ನ ನೋಡ್ದಾಗ್ಲಿಂದ ಯಾಕೋ ಹಾಗೆ ಅನಿಸ್ತಾ ಇದೆ. ಏ ಯಾವನ್ಲ ಅವನು ಎತ್ತಕೊಂಡು ಹೊಂಟೈತೀನಿ ಮೈಸೂರಿಗೆ ಬಡ್ಡಿ ಐದ್ನೆ. ನನಗೂ ಅಷ್ಟೇ, ನೋಡಕ್ಕೆ ಕುಳ್ಕುಳ್ಳಕ್ಕೆ ಗುಂಡ್ ಗುಂಡಕ್ಕೆ ತುಂಬಾ ಚೆನ್ನಾಗಿದ್ದಾರೆ. ಅವ್ರನ್ನ ನೋಡ್ತಾ ಇದ್ರೆ ಸಾಕು, ನನ್ ಹೃದಯ ಯಾವಾಗ್ಲೂ ಸುಂದ್ರ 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 ಅಂತ ಬಡ್ಕೋತಾ ಇದೆ ಗೊತ್ತಾ?
ನಂದು ರಾಣಿ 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 ಅಂತ ಬಡ್ಕೊಳ್ತಾ ಇದೆ ಕಣೆ.
ಹಾ ಪರವಾಗಿಲ್ವೇ, ನಿಂದು ಬಡ್ಕೋತಾ ಇದೀಯಾ?
ಇನ್ನೇನೆ
ನಾನೆಲ್ಲ ನಿಂತೋಗದೆ ಅನ್ಕೊಂಡಿದ್ದೆ.
ಆ ಡಾಕ್ಟ್ರು ದಿಕ್ಕು ದಿವಾಳಿದನು, ಇದ್ರೆ ಇವರು ಅಂತಾನೆ, ಬಿದ್ರೆ ಮುನ್ನೂರು ಅಂತಾನೆ ಆ ಮುಂಡೆದು.
ಹಾ,
ಅವನ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದೀಯಾ?
ಅವ್ ಬೇಕು ಅನ್ನಿಸುತ್ತೆ.
ನೀನ್ ಮದ್ವೆ ಆಗೋಕೆ ನಾನು ಗುಂಟ್ಕಲ್ ಗುಂಟ್ಕಲ್ ಕಾಯ್ತಾ ಇದೀನಿ ಕಣೆ.
ಇನ್ನು 10 ವರ್ಷ ಹೋದ್ರೆ ಹಿಂಗೆ ಕಾಯ್ಕೊಂಡೆ ನಿಂತ್ಕೋಬೇಕಾಯ್ತು.
ಅಲ್ಲಿ ನೋಡು.
ಡಾಕ್ಟ್ರೇ, ಇದು ನೀವೇನಾ? ಏನ್ ಡಾಕ್ಟ್ರೇ ಇದು?
ರಾಣಿ
ಕೈಗೆ ತಲೆಗೆ ಎಲ್ಲ ಬ್ಯಾಂಡೇಜ್ ಹಾಕೊಂಡ್ ಬಂದಿದ್ರಲ್ಲ, ಏನಾಯ್ತು?
ರಾಣಿ, ಮೊದ್ಲೇ ಬರ್ಗೆಟ್ ಮುಂಡದಿದು ಯಾವುದೋ ಹೊಸನ ಚೆನ್ನಾಗಿರುವ ಹೊಸನ ಕೆಣ್ಕವನ ಜನ ದನಿ ಹೊಡೆದಂಗ್ ಹೊಡೆದಿ ರುಬ್ಬಿ ಕಳ್ಸವ್ರ. ಕಾಲ ಅಗ್ಲಿಸ್ಕೊಂಡು ಕಾಲ ಎಳ್ಕೊಂಡು ಬಂದಾಗ್ಲೇ ಗೊತ್ತಾಯ್ತು ಚೆನ್ನಾಗ್ ಮಾರಿ ಹಬ್ಬ ಆಗದೆ ಅಂತ ಅಣ್ಣಂಗ
ನಾಯಿ ನನ್ನ ಮಗನೇ, ಮಾರಿ ಹಬ್ಬನೂ ಇಲ್ಲ, ಹೋರಿ ಹಬ್ಬನೂ ಇಲ್ಲ. ನಿನ್ನೆ ದಿವಸ ಹಾಸ್ಪಿಟ್ಲ್ ಹತ್ರ ಎಮ್ಮೆಗೆ ಚೆಕ್ ಮಾಡಿ ಈಟು ಬರೀ ಇಂಜೆಕ್ಷನ್ ಕೊಡ್ತಾ ಇದ್ನ.
ಕೊಡ್ತಾ ಇದ್ರಿ.
ನಮ್ ದೊಡ್ಡ ಮೇಲೆ ಈ ಕೃಷ್ಣನ ಎಮ್ಮೆ ಅದಲ್ಲ, ಬಂದು ಇಂಜನ್ ಹತ್ತು ಬಿಡ್ದು ಕಣ.
ಡಾಕ್ಟ್ರೇ, ನೀವು ನೋಡೋದಿಕ್ಕೆ ಒಳ್ಳೆ ಕುಳ್ಕುಳ್ಳುಕಿದ್ದೀರಲ್ಲ, ಆದ್ರ ಕಣ್ಣಿಗೆ ನೀವು ಒಂಥರ ಎಮ್ಮೆ ಕಡ್ಸ್ಕೊಂಡು ಕಂಡಿರ್ಬೇಕು. ಅದಕ್ಕೆ ಮ್ಯಾಕ್ ಹತ್ಬಿಟ್ಟದೆ. ಓಸಿ ಕೋಆಪರೇಟ್ ಮಾಡಿದಿದ್ರೆ ಮುಗಿಸ್ಕೊಂಡ್ ಹೊಂಟೋಯ್ತಿತ್ತ.
ಡಾಕ್ಟ್ರೆ, ಸೊಂಟ ಗಿಂಟ ಡ್ಯಾಮೇಜ ನೋಡ್ಕೊಳ್ಳಿ. ಯಾಕೆ ಅಂದ್ರ ಬಿಲ್ಡಿಂಗ್ಗೆ ಪಿಲ್ಲರ್ ಭದ್ರ, ದೇಹಕ್ಕೆ ಸೊಂಟ ಭದ್ರ, ಎಡವಟ್ಟಾಯ್ತು ಅಂದ್ರ ನಿಮ್ದು ಲೈಫೇ ಚಿತ್ರ ಡಾಕ್ಟ್ರೆ.
ಲೇ ರಂಗ, ಸೊಂಟ ಗಿಂಟ ಎಲ್ಲ ಬಿಗ್ಯಾಗೈತೆ ಕಲ, ನನ್ ಗ್ರಾಚಾರ ಚೆನ್ನಾಗಿತ್ತೆ ಕಲ, ಸ್ವಲ್ಪ ಕಾಲು ಕೈ ಏಟಾಗದೆ ಕಲ. ಲೇ ಈ ನನ್ ರಾಣಿ ನೋಡ್ನಲ್ಲ, ನಿನ್ನ ಸೂಪರ್ ಫಿಗರ್ ಆಗೋಯ್ತೀನಿ ಕಲ.
ಏ ಕಾಲಗಿಲ್ ಕೆಟ್ಟಿದ್ರೆ ಡಾಕ್ಟ್ರೆ, ನನ್ ರಾಣಿನ ಟಚ್ಚು ಗಿಚ್ಚು ಅಂತೀಯಲ್ಲ, ಮತ್ತಕ ತುಕಡ ಮಾಡಕ್ ಹುಷಾರ್
ಅಯ್ಯೋ ಮುಂಡೆದೆ, ಆಡು ಕುರಿ ಟಗರು ಅಂತ ತಿಳ್ಕೊಂಡೇನೋ. ಲೇ ರಂಗ, ನಿನ್ನ ಬಿಡಲ್ಲ. ಅಯ್ಯೋ ಕೈ ಆಡೋದಂಗೆ ಆಯ್ತದಲ್ಲಪ್ಪ.
ಡಾಕ್ಟ್ರೆ. ಡಾಕ್ಟ್ರೆ, ನೀವ್ ಎತ್ತೀರಷ್ಟ ಹಾಕೋಕ್ಕಾಗಲ್ಲ, ಹಾಕೋದ್ ಮಾತ್ರ ನಾನೇ ಡಾಕ್ಟ್ರೇ.
ಏ ಸುಮ್ನಿರು ಮಾವ ನೀನು. ಡಾಕ್ಟ್ರೇ, ತುಂಬಾ ನೋಯ್ತಾ ಇದೀಯಾ?
ಹೌದು ರಾಣೆ,
ಎಲ್ಲಿ ನೋಯ್ತಾ ಇದೆ?
ಇಲ್ಲಿ
ಇಲ್ಲ ಇಲ್ಲ
ರಾಣಿ, ರಾಣಿ
ಅಲ್ಲಿ
ಇನ್ನು ಹಾಕಿಲ್ಲ ಇರೋ, ಹಾಕಕ್ಕೂ ಬಿಡಲ್ಲ ಅಂತಾನೆ.
ಲೇ ಚಿನ್ನಾಣಿ, ನಾನ್ ಕೈ ಹಿಡಿದ್ ಮಾವನ ನನ್ ಮುಂದೆನೆ ಇಸುಕ್ತಾ ಇದೆಯಲ್ಲ, ಎಷ್ಟೇ ಧೈರ್ಯ. ಮೊದ್ಲೇ ಬರ್ಗೆಟ್ ಮುಂಡ ಮಗ, ನೀ ಕೈಯ ಒತ್ತಾ ಇದ್ರೆ ನನಗೆ ಹೆಂಗಾಯ್ತದೆ ಅಂದ್ರ, ಹೆಂಗಾಯ್ತದೆ ಅಂದ್ರ.
ಮಗನೇ, ಕಾಸಿನ ಮೆಟ್ಕೆ ಸಿಗತ್ತಂಗಾಯ್ತದ.
ಆಹಾ ಆಹಾ
ಏ ನಿನ್ನ ಬಿಡಲ್ಲ. ಅಯ್ಯಯ್ಯೋ, ಕೈಯೇ ಕೆಳಕದಂಗಾಯ್ತದೆ ಕಣಪ್ಪ.
ಡಾಕ್ಟ್ರ ಅಷ್ಟೇ ನಿಮ್ದು ಎತ್ತು ರಕ್ತ ಹಾಕುದ್ ಮಾತ್ರ ನಾನೇ ಡಾಕ್ಟ್ರೇ.
ಡಾಕ್ಟ್ರೆ, ಎತ್ತಿದ್ರೆ ನೋವಾಗುತ್ತೆ ಅಂದ್ಮೇಲೆ ಎತ್ತಕ್ಕೆ ಯಾಕೆ ಹೋಯ್ತೀರಾ? ಅಲ್ಲೇ ಮಲಿಕೊಂಡಿರ್ಲಿ ಬುಡಿ, ಎತ್ತಕ್ಕೆ ಹೋಗ್ಬೇಡಿ.
ರಾಣಿ ಎತ್ತೆ ನನ್ನ ಮಗನ್ನ ಹುಡುಕಿಲ್ಲ ಅಲ್ಕ ನನ್ನ ಮಗ ಅವನು.
ನೀವು ತಲೆ ಕೆಡಿಸ್ಕೋಬೇಡಿ. ಅಂದಂಗೆ ನಿಮಗೆ ಅಂತ ನಾಟಿ ಕೋಳಿ ಸಾರು ಮಾಡ್ಕೊಂಡ್ ಬಂದಿದ್ದೆ ಗೊತ್ತಾ?
ನಾಟಿ ಕೋಳಿ ಸಾಂಬಾರ, ನಾಟಿ ಕೋಳಿ ಸಾಂಬಾರು ಅಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ. ಲೋ ನಂದಿದ್ದ ಎಲ್ಲಿದ್ದಿಲ್ಲ ತಗಬಲ್ಲ ಅವನು ಕ್ವಾಟ್ಲ. ರಾಣಿ
ಲೋ ಡಾಕ್ಟ್ರ, ನಿನ್ಗೂ ನನ್ಗೂ ತುಂಬಾ ಕಷ್ಟ, ನನ್ಗೆ ತುಂಬಾ ಕಷ್ಟ ಕಲ.
ಡಾಕ್ಟ್ರೆ, ಅವ್ನ್ ಯಾವಾಗ್ಲೂ ಹಾಗೆ ಅಂತಾನೆ. ಬಿಸಿ ಆರೋಗ್ಯಕ್ಕೂ ಮುಂಚೆ
ಇನ್ನ
ರಾಣಿ, ಕೈಯೆಲ್ಲ ಏಟಾಗಿದೆ ಕಣೆ, ಯಾಗೆ ತಿನ್ಲೆ, ನೀನೇ ಸ್ವಲ್ಪ ತಿನ್ನಿಸ್ಬಿಡ.
ಆ
ಲೇ ಬಿತ್ರೆ, ನನ್ ಮುಂಚೆನೆ ನನ್ ಮುಂದ್ಗಡೆನೆ ತಿನ್ನಿಸ್ತೀಯನೆ?
ಆ?
ಬ್ಯಾಡ ಕಡೆ, ನನ್ನ ಹೊಟ್ಟೆ ಉರ್ಸ್ಬೇಡ.
ಮುಂದ್ಗಡೆ ಆದ್ರೆ ಹಿಂದ್ಗಡೆ ಬಗ್ ನಿಂತ್ಕ. ಡಾಕ್ಟ್ರೆ, ಅವ್ನ್ ಯಾವಾಗ್ಲೂ ಹಾಗೇನೆ.
ರಾಣಿ,
ಪಾಪ ಡಾಕ್ಟ್ರಿಗೆ ಕೈ ನೋವಾಗಿಲ್ವಾ?
ಹೌದಲ್ವಾ ರಾಣಿ?
ತಿನ್ಸಿದ್ರೆ ಏನಾಯ್ತು ಅಂತ ಅದ್ಯಾಕಂಗ್ ಹೊಟ್ಟೆ ಉರ್ಕೋತೀಯ
ರಾಣಿ
ನಮ್ಮ ಮಾವ ಅಷ್ಟೇ ಅಲ್ಲ, ಎಷ್ಟೋ ಜನ ಉರ್ಕೋತಾ ಇದಾರೆ ಡಾಕ್ಟ್ರೆ.
ಉರ್ಕೊಳ್ಳಿ ಬಿಡು ರಾಣಿ.
ಡಾಕ್ಟ್ರೆ
ರಾಣಿ
ಡಾಕ್ಟ್ರೆ, ಆ ಕಡೆ ಜೊಲ್ ಸೋರ್ತಾ ಇದೆ, ಒರ್ಸ್ಕೊಳ್ಳಿ. ಚೆನ್ನಾಗಿದ್ಯಾ?
ರಾಣಿ ಬ್ಯಾಡ ಕಣೆ.
ಏನುಪ್ಪು ಏನ್ ಖಾರ, ನಮ್ಮ ಮಟ್ಟಿ ಮುಂಡೆ ತವುವ. ಉಪ್ಪ ಹಾಕಿದ್ರೆ ಖಾರ ಹಾಕಲ್ಲ, ಖಾರ ಹಾಕಿದ್ರೆ ಉಪ್ಪ ಹಾಕಲ್ಲ ಕಣೆ.
ಅಕ್ಕ ಅಕ್ಕ ಬೆಳಗ್ಗೆ ಬರ್ತಾನೆ ಚಿಕ್ಕ ಯಾಕೆ ನೋಡು, ಉಪ್ಪು ಖಾರ ಸರಿ ಇಲ್ವಂತ ಹತ್ತಿ ಕೂಡ್ಸ್ ಮಾಡಿ ಚೆನ್ನಾಗಿ ಬಡ್ದ್ ಕಳ್ಸು.
ರಾಣಿ, ಸ್ವಲ್ಪ ಗುಂಡ್ಕಾಯಿ ಹುಲಿವರ ತಿನ್ಸೆ, ಸ್ವಲ್ಪ ತಾಕತ್ತಾಯ್ತೀನಿ.
ಹಾ,
ಆ ಇಲ್ಲ ಉಟ್ಕಯ್ಯ ನನ್ಗ.
ನಿನಗೆ ಆ ಕೊಟ್ಟಲ್ಲ, ಹೋಗು. ನಾಗಕ್ಕನೆ ಇಕ್ತಾಳೆ, ಇಕ್ಕಿಸ್ಕೋಗು.
ರಾಣಿ, ಈ ನನ್ ಮಗನ್ ಹಿಂಗೆ ತಿನ್ನಿಸ್ತಾರು ನಾಟು ಕೋಳಿಯ ಚೆನ್ನಾಗಿ ಇಟ್ಟು ಬಂದು ಕೈಗೊಂದ್ ಮೊಗ ಕೊಡ್ತಾನ, ಆಟ ಆಡ್ತಾ ಕೂತಿರ್ತೀನಿ. ರೇ ಡಾಕ್ಟ್ರ, ಮರ್ಯಾದಿಂದ ಆಸ್ಪತ್ರೆಯಲ್ಲಿ ಇದ್ರೆ ಸರಿ, ಇನ್ನೊಂದ್ಸಾರಿ ನನ್ ರಾಣಿ ಜೊತೆ ಸುತ್ತಕೊಂಡ್ರೆ ಸ್ವಂಟ ಸ್ವಂಟ ಮುರಿದಾಕ್ಬಿಡ್ತೀನಿ ಉತ್ಸಾಹ.
ಹೋಗ ಮುಂಡದೆ ಮುಂಚರಿ ಮುದ್ದನೆ ಮುರುಕ್ ಬರುದಿಲ್ಲ, ಸೊಂಟ ಬರ್ತದೆ. ಥೂ ಬೇವಾರ್ಸಿ ಹೋಗೋ.
ಹೋಗ್ಲಿ ಬಿಡಿ ಡಾಕ್ಟ್ರೆ, ನೀವು ತಿನ್ನಿ ಡಾಕ್ಟ್ರು.
ರಾಣಿ ಏನೇ ನೀನಿಲ್ಲೇ
ಏನ್ ಈ ತರ ರೆಡಿ?
ಚಿನ್ನ, ಎಲ್ಲ ನಿನ್ಗೋಸ್ಕರ ಚಿನ್ನ.
ಪಾತಾಡ ಲೇ ಮಲ್ಲ, ಸುಂಡುಕ್ಕೆ ಸುಮಾನ ಬಂದಿ ಬಿಸಿ ಗಂಜಿಗ್ ನೆಗಿತಿತ್ತಂತೆ, ಹಂಗಾಯ್ತು ನಿನ್ ಕಥಲೆ ಮಲ್ಲ, ನಿನ್ನ ಬಿಡಲ್ಲ ಕಣ.
ರೀ ಡಾಕ್ಟ್ರೇ ಸುಮ್ಮನಿರ್ರಿ, ಇವರು ನಮ್ಮೂರಿನ ದನಿ ಡಾಕ್ಟರ್ ಅಲ್ವಾ? ಯಾಕೆ ಡಾಕ್ಟ್ರೇ ಬಾಡಿ ಡ್ಯಾಮೇಜ್ ಆಗೈತೆ? ಯಾರು ರಿಪೇರಿ ಮಾಡ್ದವ್ರು?
ಏ ಮಲ್ಲ, ಯಾರು ರಿಪೇರಿ ಮಾಡ್ಲಾಕಲ್ಲ. ನಿನ್ನೆ ಹಾಸ್ಪಿಟ್ಲ್ ಹತ್ರ ಎಮ್ಮೆಗೆ ಚೆಕ್ ಮಾಡಿ ಈಟಿಗೆ ಬರೋ ಇಂಜೆಕ್ಷನ್ ಕೊಡ್ತಾ ಇದ್ದ. ಆ ನಮ್ ದೊಡ್ಡ ಮೇಲೆ ಯಾರು ಕಿಸು ನಮ್ಮ ಎಷ್ಟ್ ಬರ್ಗೆಟ್ಟದ ಕರ, ಎಷ್ಟ್ ಕೊಟ್ರು ನಿಲ್ತಾ ಇಲ್ಲ ಕರ.
ಓ ಎಮ್ಮೆ ಸರಿಯಾಗದ ಕಣೆ ಹೇಳು.
ಹಿಂತರಿಂದ ಬಂದ ಹತ್ತು ಕಲ.
ನೀವ್ ಯಾಕೆ ಎಮ್ಮೆ ಹತ್ರಕ್ ಹೋಗಿದ್ರಿ? ಈಟು ಬಂದಿದ್ಯೋ ಇಲ್ವೋ ಅಂತ.
ಏ ಮಲ್ಲ, ನಿನ್ ಬಿಡಲ್ಲ ಕಲ.
ಯಾಕಪ್ಪ ಮೊದ್ಲೇ ಅವ್ರಿಗೆ ಎತ್ತಿದ್ರೆ ಮಡಗಕ್ಕೆ ಆಯ್ತಾ ಇಲ್ಲ, ನೀನ್ ಬೇರೆ ಇದ್ ಮಾಡ್ತೀನಿ.
ಕೆಳಕದಂಗಾಯ್ತಲ್ಲಪ್ಪ.
ಡಾಕ್ಟ್ರೆ ತುಂಬಾ ನೋಯ್ತಾ ಇದ್ಯಾ?
ಹೌದು ರಾಣಿ.
ಡಾಕ್ಟ್ರೇ ಇದೊಂಥರ ಮಜಾನೇ ಬಿಡು. ಪೆಟ್ಟಿಂದದ್ದು ಎಮ್ಮೆ ಕೈಲಿ, ಮಜಾ ತಗೊಳ್ಳೋದು ಹೆಂಗ್ಸ್ರ ಕೈಲಿ. ಲೇ ರಾಣಿ, ನೀನ್ ಆಟವ ನೋಡ್ತಾರ ನನಗೆ ಬೆಂಕಿ ಎತ್ಕೊಂಡಂಗ ಆಗುತ್ತ. ಏನ್ ಮಾಡ್ಲಿ ಏನ್ ಮಾಡ್ಲಿ?
ಎಲ್ಲಿ ಬೆಂಕಿ ಹತ್ಕೊಂಡಂಗಾಯ್ತಂತೆ?
ನಾನ್ ತೋರ್ದ್ರ ಗ್ಯಾಂತ ಅದೆಲ್ಲ ದೇಹ ಪೂರ ಕಣೆ, ದೇಹ ಪೂರ.
ಯಾವ್ದಾದ್ರು ಕೆರೆಗೋ ಬಾವಿಗೋ ಹೋಗ್ಬಿಡು, ಅಡಿಯಿಂದ ಮುಡಿ ಗಂಟೆ ತಣ್ಣಗಾಗೋಯ್ತದೆ.
ಯಾಕೆ ನಾನ್ ಯಾಕೆ ಬೀಳೆ ಡಾಕ್ಟ್ರ? ಮರ್ತ್ಬಿಟ್ಟಿದ್ದೆ, DC ಆಫೀಸ್ನಿಂದ ನಿಮ್ಮ ಆಫೀಸ್ಗೆ ಚೆಕಿಂಗ್ ನವ್ರು ಬಂದವ್ರ.
ಚೆಕಿಂಗ್ ನೋಡ್ ಬಂದಿದ್ರ? ರಾಣಿ ರಾಣಿ, ಇದು ಬದುದೆಲ್ಲ ಸುಳ್ಳು ಲೆಕ್ಕ ಬರ್ದ್ಬಿಟ್ಟಿದೀನಿ ಕಣೆ.
ಏನ್ ಗಂಟು
ಏನಾರ ಚೆಕ್ ಮಾಡ್ಬಿಟ್ಟು ಸಿಗಾಕತ್ತು ಅಂದ್ರೆ ಸಸ್ಪೆಂಡ್ ಅಂತೂ ಗ್ಯಾರಂಟಿ.
ಏನು ಕಟ್ಟಂತ ಗ್ಯಾರಂಟಿ.
ಆಮ್ಯಾಕೆ ನಿಂತಾರ ಬ್ಯಾಗ್ ಹಿಡ್ಕತ್ತಿರ್ಬೇಕೈತೆ ಕಣೆ. ನಾ ಬರ್ತೀನಿ ಕಣೆ.
ಡಾಕ್ಟರ್ ನಾಟಿ ಕೋಳಿ ಸಾರು.
ಸಾಕು ಸಾಕು, ನಾಳೆ ಸಂಜೆ ಮನೆ ತಕ್ಕ ತಂದ್ಬಿಡಿ ಹಾಸ್ಪಿಟಲ್ಕ. ಬ್ಯಾಡ ಬ್ಯಾಡ ರಾಣಿ, ಸಿಗಾಕಂದ್ರೆ ಸಸ್ಪೆಂಡ್ ಆಗೋಯ್ತೀನಿ. ನಿನ್ ಜೊತೆ ಬ್ಯಾಗ್ ಹಿಡ್ಕೊತಿರ್ಬೇಕಾಯ್ತದೆ ಚಿನ್ನ. ಸರಿ ಮಾಡ್ಬಿಡ್ತೀನಿ ನಾನೇ, ಬರ್ತೀನಿ ರಾಣಿ. ಅಯ್ಯಪ್ಪ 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 ಅಯ್ಯಪ್ಪ.
ಲೇ ರಾಣಿ, ನನ್ಗೇನೇ ಕಡಿಮೆ ಆಗೈತ?
ಲೋ, ನಿಜ ಹೇಳು, ಹಾಸ್ಪಿಟ್ಲಿಗೆ ನಿಜವಾಗ್ಲೂ ಚೆಕಿಂಗ್ ಅವ್ರು ಬಂದಿದ್ರಾ?
ಚೆಕಿಂಗು ಇಲ್ಲ ಬುಕ್ಕಿಂಗು ಇಲ್ಲ ಕಣೆ, ಸುಮ್ನೆ ಒಂದ್ ಫಿಟ್ಟಿಂಗ್ ಇಟ್ಟ ಡಾಕ್ಟ್ರು ಎಸ್ಕೇಪ್.
ಮತ್ತೆ ಆಹಾ, ಬಲ್ ನನ್ ಮಗ ಕಣೋ ನೀನು.
ನನ್ಗೇನೆ ಕಡಿಮೆ ಆಗೈತ?
ಎಷ್ಟ್ ಸತಿ ಹೇಳ್ತೀಯ?
ಏನೋ ಒಂಚೂರು ಕಸಿ ಕಪ್ಪು ಕಣೆ, ನಿನ್ಗೆ ನಂದು ಒಂದೇ ಕಲರು. ನೀ ನನ್ ಹೃದಯ ಕಣೆ, ನಿನ್ ಬಿಟ್ಟು ಬದುಕಕ್ಕಾಗಲ್ಲ ಚಿನ್ನ.
ನಿಜವಾಗ್ಲೂವೇ?
ಹೌದು ಕಂಚಿನ,
ಆಯ್ತು ಬಾ, ನಾಟಿ ಕೋಳಿ ಸಾರ್ ಮಾಡಿದೀನಿ. ಆ ಸಾರ್ನ ತಿನ್ನೋ ಅದೃಷ್ಟ ನಮ್ಮ ಮಾವನ್ಗೂ ಇಲ್ಲ, ಆ ಕುಳ್ ಡಾಕ್ಟರ್ಗೂ ಇಲ್ಲ. ಬಾ, ನಿನಗೆ ಕೊಡ್ತೀನಿ.
ಹೌದು ಕಂಚಿನ. ಮನೇಲಿ ನಾಟಿ ಕೋಳಿ ಸಾರು, ಇಲ್ಲಿ ಈ ನಾಟಿ ಕೋಳಿ. ಶುರು ಮಾಡ್ತೀನಿ, ಶುರು ಮಾಡ್ಕೊ ಚಿನ್ನ.